ಇನ್ನು ಪಡಿತರ ಚೀಟಿ ತಿದ್ದುಪಡಿ ಹೊಸ ಸೇರ್ಪಡೆಗೆ ಗ್ರಾಹಕರು ಹರಸಾಹಸವನ್ನ ಪಡ್ತಾ ಇದ್ದಾರೆ. koppalaದಲ್ಲಿ ಒಂದು ವರ್ಷದಿಂದ ಗ್ರಾಹಕರು ಅಲೆದಾಟವನ್ನ ಮುಂದುವರಿಸಿದ್ದಾರೆ. ಇನ್ನು ಪ್ರತಿ ಬಾರಿಯೂ ಸರ್ವರ್ ಸಮಸ್ಯೆಯನ್ನ ಹೇಳಿ ಸಿಬ್ಬಂದಿಗಳು ವಾಪಸ್ ಕಳಿಸ್ತಾ ಇದ್ದಾರೆ. ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ. ಅದರಲ್ಲೂ ಪ್ರತಿ ಬಾರಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಸಾರ್ವಜನಿಕರು ಈ ಒಂದು ತಿದ್ದುಪಡಿಗೆ ಅಂತ ಲೈನಲ್ಲಿ ನಿಲ್ತಾರೆ. ಬೆಳಗ್ಗೆಯಿಂದಲೇ ತಿದ್ದುಪಡಿಗೆ ಅಂತ ಆಗಮಿಸ್ತಾರೆ. ಕೇಂದ್ರದ ಎದುರು ನಿಲ್ಲುವಂತಹ ಕೆಲಸ ನಡೀತಾ ಇದೆ. ಆದರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ. ತಿಂಗಳಿಗೆ ಒಮ್ಮೆ 1 ಗಂಟೆ ಮಾತ್ರ ವೆಬ್ಸೈಟ್ ಓಪನ್ ಮಾಡ್ತಾ ಇದೆ ಇಲಾಖೆ. ಸೈಟ್ ಓಪನ್ ಆದರೂ ಕೂಡ ಸರ್ವರ್ ಸಮಸ್ಯೆಯಿಂದ ಕೆಲಸಗಳೇ ಆಗ್ತಾ ಇಲ್ಲ. ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಗ್ರಾಮ ಒನ್ ಕೇಂದ್ರದ ಮುಂದೆ ಸರತಿ ಸಾಲುಗಳು ಕೂಡ ಹೇಳತೀರದಾಗಿದೆ. ಸಚಿವ KH Muniyappa ಅವರ ವಿರುದ್ಧ ಜನರು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಆ ಪ್ರತಿನಿತ್ಯ ಇದೇ ರೀತಿಯಾದಂತಹ ಒಂದು ಸಮಸ್ಯೆ, ಪ್ರತಿನಿತ್ಯವೂ ಕೂಡ ಗ್ರಾಮ ಒಂದು ಕೇಂದ್ರಕ್ಕೆ ಹೋಗೋದು, ತಹಶೀಲ್ದಾರ್ ಕಚೇರಿಗೆ ಹೋಗೋದು, ಪಡಿತರ ಚೀಟಿಯನ್ನ ತಿದ್ದುಪಡಿ ಮಾಡೋದಕ್ಕೆ ಅಥವಾ ಸೇರ್ಪಡೆ ಮಾಡೋದಕ್ಕೆ ಅಂತ ಏನಾದರೂ ಅವಕಾಶ ಕೊಟ್ಟಿದ್ದಾರಾ ಅಂತ ಕೇಳೋದು, ಯಾವಾಗ ಅವಕಾಶವನ್ನ ಮಾಡಲಾಗತ್ತೆ ಆಗ ಪ್ರತಿನಿತ್ಯ ತಮ್ಮ ಕೆಲಸವನ್ನ ಬಿಟ್ಟು ರಾತ್ರಿ ಹಗಲೆಂದೇ ಓಡಾಟವನ್ನು ನಡೆಸ್ತಾ ಇದ್ದಾರೆ. ಆದರೆ ಕೆಲಸ ಮಾತ್ರ ಆಗ್ತಾ ಇಲ್ಲ. ಏನೋ ತಿಂಗಳಿಗೊಮ್ಮೆ 1 ಗಂಟೆ ಈ ಒಂದು ವೆಬ್ಸೈಟ್ ಓಪನ್ ಆಗತ್ತೆ. 1 ಗಂಟೆ ವೆಬ್ಸೈಟ್ ಓಪನ್ ಆದರೆ ಆಗ ಸರ್ವರ್ ಡೌನ್ ಆಗುವಂಥದ್ದು ಸಹಜ. ಇನ್ನು ಸರ್ವರ್ ಡೌನ್ ಆಗುವಂತಹ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗತ್ತೆ. ಯಾರೊಬ್ಬರೂ ಕೂಡ ಅಪ್ಲಿಕೇಶನ್ ಹಾಕೋದಕ್ಕಾಗಲ್ಲ, ತಿದ್ದುಪಡಿ ಮಾಡೋದಕ್ಕಾಗಲ್ಲ. ಈ ಸಮಸ್ಯೆಗಳು ನಡೀತಾ ಇದೆ. ಇದೇ ಕಾರಣಕ್ಕಾಗಿ KH Muniyappa ಅವರ ವಿರುದ್ಧ ಇದೀಗ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ತಾ ಇಲ್ಲ. ಅದೇ ರೀತಿಯಾಗಿ ರೇಷನ್ ಕಾರ್ಡ್ ತಿದ್ದುಪಡಿಯಾಗಿರಬಹುದು, ಹೊಸ ಸೇರ್ಪಡೆಯಾಗಿರಬಹುದು, ಇದರಲ್ಲಿ ಯಾವುದೇ ಮಹತ್ತರ ಬೆಳವಣಿಗೆ ನಡೀತಾ ಇಲ್ಲ ಅಂತ ಸಚಿವರ ವಿರುದ್ಧ ಜನ ಹಿಡಿ ಶಾಪ ಹಾಕ್ತಿದ್ದಾರೆ.
ಸರ್, ಇಲ್ಲಿ ರೇಷನ್ ಕಾರ್ಡ್ಗೆ ಅಂತ ಬಂದಿದ್ವಿ. ಇದು ಒಂದು ದಿವಸ ಕೊಟ್ಟು ಸರ್ಕಾರ ಭಾಳ ತಪ್ಪು ಮಾಡ್ತದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇನ್ನೂ ಜಾಸ್ತಿ ಆದ್ರೆ ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ರೇಷನ್ ಕಾರ್ಡ್ ಮಾಡ್ಸೋಂಥದ್ದು ಜಾಸ್ತಿ ಇರುತ್ತೆ. ಸರ್ಕಾರ ಯೋಚನೆ ಮಾಡ್ಬೇಕು ರೀ, ಯಾವುದೇ ರೀತಿಯಾದ ಒಂದು ಈ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಒಂದು ದಿವ್ಸ ಕೊಟ್ಟರೆ ಭಾಳ ಸಮಸ್ಯೆ ಆಗುತ್ತೆ. ಒಂದು ದಿವ್ಸ ಕೊಟ್ಟಿರ್ತಾರೆ, ಅದರಲ್ಲಿ 2 ತಾಸು 3 ತಾಸು ಸರ್ವರ್ ಹೋಗೋದು, ಈ ಥರ ಊಟ ಬಿಟ್ಟು ಎಲ್ಲ ಪಬ್ಲಿಕ್ಕೆಲ್ಲ ಇಲ್ಲಿ ಕಾಯ್ಕೊಂತ ಕುಂತಿರ್ತಾರೆ. ಮುಂಜಾನೆಯಿಂದ ಬೆಳಗ್ಗೆಯಿಂದ ಬಂದಿರ್ತಾರೆ, 5 ಗಂಟೆಗೆ ಬಂದು ಕಾಯ್ಕೊಂತ ಕುಂತಿರ್ತಾರೆ. ಇದಕ್ಕೆ ಸರ್ಕಾರನ ಒಂದು ನಿರ್ಧಾರ ಮಾಡ್ಬೇಕು, ಅನುಕೂಲ ಮಾಡಿಕೊಡ್ಬೇಕು. ಯಾವುದೇ ರೀತಿಯಾದ ಒಂದು ಸ್ವಲ್ಪ ಈ ಸರ್ವರ್ ಬಗ್ಗೆ ಆಯ್ತು, ಈ ರೇಷನ್ ಕಾರ್ಡಿನ ಬಗ್ಗೆ ಭಾಳ ಒಲವು ತೋರಿಸ್ಬೇಕು ಸರ್ಕಾರ, ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀವಿ ಸರ್ ನಾವು.
ಎಷ್ಟು ಇರ್ತದೆ ಅದು?
ಸರ್?
ತಿಂಗ್ಳದಾಗ ಒಂದು ದಿವಸ ಇರ್ತದೆ, 2 ದಿವಸ?
ಒಂದು ದಿವ್ಸ ಕೊಡ್ತಾರೆ ಸರ್, ಒಮ್ಮೆ ಇರಾಗಿಲ್ಲ ಸರ್, ಸರ್ವರ್ ಹೋಗಿರ್ತದೆ ಅಂತಂದು ಭಾಳ ಸಮಸ್ಯೆ ಆಗ್ತದೆ ಸರ್.
ಹಾಂ.
ಒಂದು ತಾಸು.
ಎಲ್ಲಿಂದ ಬಂದಿರಕ್ಕ?
ಹಿರೇಸಿಂದೋಗಿಯಿಂದ ರೀ.
ಯಾವ ಕೆಲ್ಸಕ್ಕೆ ಬಂದಿದ್ರು?
ರೇಷನ್ ಕಾರ್ಡ್ ಒಳಗೆ ಸೇರ್ಪಡೆ ಮಾಡ್ಸಕ್ಕೆ ಬಂದಿದ್ದೀವಿ ರೀ.
ಹ್ಞೂ. ಏನಾಗಿದೆ ಇಲ್ಲಿ? ಯಾಕೆ ಇಷ್ಟೊಂದು ಗದ್ದಲ ಇದೆ?
ನಾವು ಬೆಳಗ್ಗೆಯಿಂದನೂ ಬಂದಿದ್ದೀವಿ ರೀ, ಅದು ಇನ್ನೂ ಸರ್ವರ್ ಬಂದಿಲ್ಲ ಅಂತಿದಾರ. ಬೆಳಗ್ಗೆಯಿಂದನೇ ಕೆಲಸ ಎಲ್ಲ ಬಿಟ್ಟು ಹಂಗೆ ಬಂದಿದ್ವಿ ರೀ. ಹುಡುಗರೆಲ್ಲ ಉಪವಾಸ ಇದ್ದಾರ. ಎಲ್ಲ ಆನ್ಲೈನ್ ಇದಾಗ್ಬಿಟ್ಟೈತೆ ರೀ, ಎಲ್ಲ ಸಮಸ್ಯೆ ಆಗ್ಬಿಟ್ಟೈತೆ ರೀ ನಮಗಂತೂ ಈಗ.
ಈ ಸರ್ಕಾರ ವೈಫಲ್ಯ ಅಂತೀರ ಇದನ್ನೆಲ್ಲ ಸರ್ಕಾರ?
ಹೌದು ರೀ, ಸರ್ಕಾರದ ವೈಫಲ್ಯನೇ ಇದು ಮಾತ್ರ.
ಈಗ ಏನು ಹೇಳಿ ಸರ್ಕಾರಕ್ಕೆ ಏನಕ್ಕೆ ಹೇಳಕ್ಕೆ ಬಯಸ್ತೀರಿ ನೀವು?
ಇಷ್ಟೆಲ್ಲ ಸಮಸ್ಯೆ ಆಗೈತೆ ನೋಡಿರಿ, ಎಲ್ಲ ಕೆಲಸ ಬಿಟ್ಟು ಇವತ್ತಿಂದ ಒಂದು ದಿನದ್ದೆಲ್ಲ ಹೋಯ್ತು ರೀ ನಮ್ಮದು. ಇನ್ನೂ ಬಂದಿದ್ದೀವಿ, ಇನ್ನೂ ಮಾಡೋಕ್ಕೆ ರೆಡಿ ಇಲ್ಲ ಅವರು. ಸರ್ವರ್ ಬಂದಿಲ್ಲ ಅಂತಲೇ ಹೇಳ್ತಿದಾರೆ.